ನಿನ್ನ ನಗುವೆ ಬಂಗಾರ, ಮೌನ ಅಲಂಕಾರ, ನಿನ್ನ ಅಂದ.
brahmagantu ಸೀರಿಯಲಲ್ಲಿ ದೀಪಾ ಕ್ಯಾರೆಕ್ಟರ್ ಮಾಡ್ತಿರೋವಂಥವ್ರ ಹೆಸರು ದಿಯಾ ಅಂತ ಹೇಳ್ಬಿಟ್ಟು. ಅಂದರೆ ನಾರ್ಮಲಾಗಿ ಎಲ್ಲರೂ ಅವ್ರನ್ನ ಅನ್ಕೊಂಡಿರ್ತಾರೆ ಅವ್ರು ಇದೇ ಡಸ್ಕಿ ಕಲರೇ ಇರೋದು, ಅವ್ರು ಹೀಗೆ ಡ್ರೆಸ್ಸಿಂಗ್ ಸೆನ್ಸ್ ಇರೋದು ಅಂತ ಹೇಳ್ಬಿಟ್ಟು ಕೆಲವು ಜನರ ತಲೆಯಲ್ಲಿದೆ. ಬಟ್ ಅವ್ರು ಹಾಕೋ ಮಾಡ್ರನ್ ಡ್ರೆಸ್ಗಳೆಲ್ಲ ನೋಡಿದ್ರೆ ತಲೆ ತಿರುಗಿ ಬರುತ್ತೆ, ಅಷ್ಟು ಸಖತ್ತಾಗಿದ್ದಾರೆ ಅವ್ರ ರಿಯಲ್ ಲೈಫಲ್ಲಿ. ಹಾಗೆ ಅವ್ರ ಅಮ್ಮನೂ ಕೂಡ ಒಂದು ಒಳ್ಳೆ ಕಲಾವಿದೆ ಕೂಡ. ಅವ್ರು ಇರೋದೆಲ್ಲ ಕಂಪ್ಲೀಟಾಗಿ ದಿಯಾ ಆಗಿರಬಹುದು, ಅವ್ರ ಅಪ್ಪ ಅಮ್ಮ ಆಗಿರಬಹುದು, ಅವರೆಲ್ಲ ಇರೋದು ಬ್ಯಾಂಗ್ಳೂರಲ್ಲಿ. ದಿಯಾನ ಎಲ್ಲೋ ನೋಡಿದ್ದೀನಲ್ಲ, ಅಂದರೆ ದೀಪಾ brahmagantu ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಿರುವಂತಹ ದೀಪನ ನಿಜವಾದ ಹೆಸರು ದಿಯಾ ಅಂತ ಹೇಳ್ಬಿಟ್ಟು ಎಲ್ಲೋ ನೋಡಿದ್ದೀನಲ್ಲ ಇವ್ರನ್ನ ಅಂತ ಹೇಳ್ಬಿಟ್ಟು ಒಂದಷ್ಟು ಸರ್ಚ್ ಮಾಡುವಾಗ ಗೊತ್ತಾಗಿದ್ದು ಕಿನ್ನರಿ ಸೀರಿಯಲ್ ಅಲ್ಲಿ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ನಮ್ಮನೇಲಿ ಆಗ ಕಿನ್ನರಿ ಸೀರಿಯಲ್ಲು, ಪುಟ್ಟಗೌರಿ ಮದುವೆ ಅವೆಲ್ಲ ನೋಡ್ತಾ ಅಮ್ಮ ನೋಡುವಾಗ ಜೊತೆಲಿ ಕುತ್ಕೊಂಡು ನೋಡಿದೆ. ಸೊ ಕಿನ್ನರಿ ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದ್ದು, ಅದಾದಮೇಲೆ ಈಗ ಆ್ಯಕ್ಟ್ ಮಾಡ್ತಿರುವಂಥದ್ದು brahmagantu. ಒಂದು ಇಂಟರ್ವ್ಯೂ ಅಲ್ಲಿ ಕೇಳ್ತಾರೆ ದೀಪಾ ಅವ್ರನ್ನ, ಅಂದರೆ ದಿಯಾ ಅವ್ರನ್ನ, ನೀವು ಈ ರೀತಿಯಾಗಿ ಈ ಗೆಟಪ್ಪಲ್ಲಿ ಇರೋದು ಹೆಂಗೆ ಅನ್ನಿಸ್ತಿದೆ ಅಂತ ಹೇಳ್ಬಿಟ್ಟು. ಇದೊಂಥರ ಹೊಸದು ನನಗೆ ಈ ಫೀಲು, ಈ ರೀತಿಯಾಗಿ ನಾನು ಎಲ್ಲೂ ಕೂಡ ಆ್ಯಕ್ಟ್ ಮಾಡಿಲ್ಲ, ಇದೊಂಥರ ಹೊಸ ಅನುಭವ, ಬಟ್ ಚೆನ್ನಾಗಿದೆ, ಖುಷಿಯಾಗಿದ್ದೀನಿ ಅಂತ ಹೇಳಿದ್ರು. ಬಟ್ ಅವರ ರಿಯಲ್ ಇನ್ಸ್ಟಾಗ್ರಾಮ್ನಲ್ಲಿ ಒಂದಷ್ಟು ಫೋಟೋಗಳನ್ನ ಹುಡುಕಿ ನೋಡುವಾಗ ಅನ್ಸಿದ್ದು ಏನಂತಂದರೆ, ಎಷ್ಟು ಸಖತ್ತಾಗಿ ದಂತದ ಗೊಂಬೆ ಥರ ಇದ್ದಾರೆ ಅಂತ ಹೇಳ್ಬಿಟ್ಟು. ಈಗ ನೀವು ಇಷ್ಟು ಫೋಟೋಸ್ನೆಲ್ಲ ನೋಡಿದ್ರಲ್ಲ, ಹೆಂಗೆ ಅನ್ನಿಸ್ತು ದೀಪನ್ ಬಗ್ಗೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದ್ರ ಜೊತೆಗೆ ಆ ಸೀರಿಯಲಲ್ಲಿ ಕೆಲವೊಂದು ಸೀರಿಯಲ್ಗಳಲ್ಲಿ 2 ಜನ ವೈಫು, 2 ಜನ ಗಂಡಂದಿರು ಈ ರೀತಿಯಾಗಿ ತೋರಿಸ್ಕೊಂಡು ಹೋಗ್ತಾರೆ. ಬಟ್ brahmagantu ಸೀರಿಯಲಲ್ಲಿ ಒಂದು ಮನೆ ಒಳಗಡೆ ಕಾಲಿಟ್ಟ ಮೇಲೆ ಏನೆಲ್ಲ ಪ್ರಾಬ್ಲಮ್ಗಳು ಬರುತ್ತೆ ಮದುವೆ ಆದಮೇಲೆ, ಕೆಲವೊಂದಿಷ್ಟು ಫ್ಯಾಮಿಲಿಗಳಲ್ಲಿ ಈಗಲೂ ಕೂಡ ಅದೆಲ್ಲ ಇದೆ. ಮದುವೆ ಆಗಿ ಗಂಡನ ಮನೆ ಕಾಲಿಟ್ಟ ಮೇಲೆ ಏನೆಲ್ಲ ಸಮಸ್ಯೆಗಳು ಬರುತ್ತೆ, ಅದನ್ನೆಲ್ಲ ಹೇಗೆಲ್ಲ ನಿಭಾಯಿಸ್ಕೊಂಡು ಹೋಗಬೇಕು, ಮನೇಲಿ ಏನಾದರೂ ಜಗಳ ಆಗಿದ ತಕ್ಷಣನೇ ಗಂಡನ ಮನೆ ಗಂಡನ್ನ ಬಿಟ್ಟು ಹೊರಗಡೆ ಬರುವಂಥದ್ದಾಗಿರ್ಬಹುದು, ಇದನ್ನೆಲ್ಲ ಮಾಡಬಾರ್ದು. ಏನೇ ಕಷ್ಟ ಬರಲಿ ಅದನ್ನೆಲ್ಲ ಹೆದರ್ಸಿ ನಿಲ್ಲಬೇಕು. ಕಷ್ಟ ಬರ್ತಿದೆ ಅಂದಿದ ತಕ್ಷಣ ಬರೀ ಕುಗ್ಗೋದು, ಅಳೋದು, ಒಡಿಸ್ಕೊಳ್ಳೋದು, ಬೈಸ್ಕೊಳ್ಳೋದು ಇದನ್ನೇ ಮಾಡಬಾರ್ದು. ಹೆದರ್ಸಿಗೆ ಯಾವ ಥರ ನಿಲ್ಲಬೇಕು ಅನ್ನೋದು ಆ ಒಂದು ಸೀರಿಯಲ್ನ ಸಾರಾಂಶ ಅಂತ ಹೇಳಬಹುದು. ನಾನು ಅವಾಗವಾಗ ಇನ್ಸ್ಟಾಗ್ರಾಮ್ನಲ್ಲೆಲ್ಲ ಹಿಂಗೆ ಸ್ಕ್ರೋಲ್ ಮಾಡುವಾಗ ಆ ಸೀರಿಯಲ್ ಬಗ್ಗೆ ನೋಡ್ತಾ ಇರ್ತೀನಿ. ನಾರ್ಮಲ್ ಆಗಿ ಮದುವೆಗೆ ಹೋದ್ಮೇಲೆ ಎಲ್ಲರೂ ಒಳ್ಳೆಯವರಾಗಿರಲ್ಲ, ಅಂದರೆ ಕೆಲವ್ರ ಮನೇಲಿ ಅತ್ತೆ ಮಾವ ಒಂದಷ್ಟು ಫ್ಯಾಮಿಲಿಯವ್ರು ಇರ್ತಾರೆ, ಅವರೆಲ್ಲರೂ ಒಳ್ಳೆಯವರಾಗಿರಲ್ಲ. ಹಂಗಂದ್ರೆ ಎಲ್ಲರೂ ಕೆಟ್ಟವರು ಅಂತಲ್ಲ, ಕೆಲವ್ರು ಇರ್ತಾರೆ ಈ ಸೌಂದರ್ಯ ಅಂತಾರ ಸೊಕ್ಕಿರೋರು ಇರ್ತಾರೆ, ಆ ಬ್ಯೂಟಿ ಅಂದ ಚಂದಕ್ಕೆ ವ್ಯಾಲ್ಯೂ ಮಾಡೋರು, ಮತ್ತು ಕೆಲವೊಂದಿಷ್ಟು ಬ್ಯಾಡ್ ಇಂಟೆನ್ಷನ್ನಿಂದನೂ ಕೂಡ ಹರ್ಟ್ ಮಾಡೋರು ಎಲ್ಲರ ಮನೇಲೂ ಇರ್ತಾರೆ. ಕೆಲವೊಂದಿಷ್ಟು ಮನೆಗಳಲ್ಲಿ ಇರಲ್ಲ ಅನ್ನೋದು ಬಿಟ್ಟರೆ ಇನ್ನು 80% ಮನೆಗಳಲ್ಲಂತೂ 100% ಇರ್ತಾರೆ. ಅಂಥವರೆಲ್ಲ ಇದ್ದಾಗ ಯಾವ ರೀತಿಯಾಗಿ ಧೈರ್ಯವಾಗಿ ನಿಲ್ಲಬೇಕು, ನಾವು ಕರೆಕ್ಟಾಗಿದ್ದೀವಿ, ನಾವು ಮಾಡ್ತಿರೋದೆಲ್ಲ ಪರ್ಫೆಕ್ಟ್ ಅಂತ ಅಂದಾಗ ನಾವು ಯಾವ ರೀತಿಯಾಗಿ ಅವ್ರ ಮುಂದೆ ನಿಲ್ಲಬೇಕು, ಯಾವ ರೀತಿಯಾಗಿ ಅವ್ರ ಮುಂದೆ ಮಾತಾಡಬೇಕು, ಯಾವ ರೀತಿಯಾಗಿ ಅವರಿಗೆ ತಿರುಗುತ್ತರನ ಕೊಡಬೇಕು ಅನ್ನೋದೇ ಈ ಒಂದು ಸೀರಿಯಲ್ನ ಸಾರಾಂಶ. ನನಗಂತೂ ಪರ್ಸ್ನಲಿ ಅಂದರೆ ತುಂಬ ರೇರ್, ನಾನಂತೂ ಸೀರಿಯಲ್ಲೇ ನೋಡಲ್ಲ. ಯಾವಾಗಲಾರು ಒಂದ್ಸಲ ಹಿಂಗೆ ಸ್ಕ್ರೋಲ್ ಮಾಡುವಾಗ ಒಂದಷ್ಟು ಕ್ಲಿಪ್ಪಿಂಗ್ಸ್ ನೋಡಿದಾಗ ಅನಿಸ್ತಾ ಇರುತ್ತೆ, ಆ್ಯಕ್ಚುಲಿ ಗುಡ್, ಈ ರೀತಿಯಾದಂತಹ ಸೀರಿಯಲ್ಗಳು ಬರಬೇಕು, ಅಂದರೆ ಇನ್ಫಾರ್ಮೇಷನ್ ಕೊಡುವಂತಹ ಸೀರಿಯಲ್ಗಳು ಬರಬೇಕು ಅಂತ. ಇನ್ನೊಂದಿಷ್ಟು ಸೀರಿಯಲ್ಗಳನ್ನ ಆ ಇನ್ಸ್ಟಾಗ್ರಾಮ್ನಲ್ಲೆಲ್ಲ ಬರುವಾಗ ನೋಡ್ತಿರ್ತೀನಿ, ಅದಕ್ಕೊಂದು ತಲೆ ಇರಲ್ಲ, ಒಂದು ಬುಡ ಇರಲ್ಲ, ಏನೂ ಇರಲ್ಲ. ಬೇಕಾಬಿಟ್ಟು ಏನೋ ಒಂದು ತೊಗೊಂಡು ಹೋಗ್ಬೇಕು, ತೊಗೊಂಡು ಹೋಗ್ತಾ ಇರ್ತಾರೆ. ಅಲ್ಲಿ ನೋಡ್ರೆ ಒಬ್ಳು ಮದುವೆ ಆಗಿರ್ತಾನೆ, ಇಲ್ಲಿ ಮನೇಲಿ ಒಂದು ಹೆಂಡತಿ ಇರ್ತಾಳೆ, ಅರ್ಥನೇ ಇರಲ್ಲ. ಸೊ ಈ ಸೀರಿಯಲ್ ಅಂತೂ ಒಂಥರ ಇಷ್ಟ ಆಯಿತು. ಅದರಲ್ಲೂ ದೀಪ, ನಾನು ದೀಪನ ನೋಡಿದಾಗ brahmagantu ಅಲ್ಲಿ ಆ ಸೋಡಾ ಬುಡ್ಡಿ ಸ್ಟೈಲು ಮತ್ತು ಆ ಒಂದು ಕ್ಯಾರೆಕ್ಟರ್ನ ನೋಡಿದಾಗ ಆ್ಯಕ್ಚುಲಿ ಎಷ್ಟು ಅಂದರೆ ಲಕ್ಷಣವಾಗಿದ್ದಾರೆ ಅಂತ. ಬಟ್ ಆದರೆ ಇನ್ಸ್ಟಾಗ್ರಾಮ್ ಒಂದ್ಸತಿ ನೋಡುವಾಗ ಇನ್ನೂ ಚೆನ್ನಾಗಿದ್ದಾರೆ ಅಂತ ಅನ್ಸಿದ್ದು ಅದರಿಂದನೇ. ತಮಗೇನು ಅನ್ನಿಸ್ತು ಈ ಒಂದು ಇನ್ಫಾರ್ಮೇಷನ್ ಬಗ್ಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದ್ರ ಜೊತೆಗೆ ನಿಮಗೆ ಗೊತ್ತಾ ದೀಪಾ ಅವರ ಏಜ್ ಏನು ಅಂತ ಹೇಳ್ಬಿಟ್ಟು ತಿಳ್ಕೊಂಡು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.